ಹಾಯ್, ಹಲೋ, ನಮಸ್ತೆ. Welcome welcome back to my channel. So ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಬಂದುಬಿಟ್ಟು ಸಂಕಷ್ಟಿ ದಿನದ ವ್ಲಾಗು. ಹಾಗಾಗಿ ಸಂಕಷ್ಟಿ ಇತ್ತು ಅಂಥೇಳಿ ದೇವಸ್ಥಾನಕ್ಕೆ ಹೋಗಿದ್ದೆ ನೋಡ್ರಿ. ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ಮನೆಗೆ ಬಂದೆ. ಬೆಳಗ್ಗೆ ತಿಂಡಿಗೆ ಇಡ್ಲಿ ಹಾಕಿದ್ದೆ. ಸೊ ಹಂಗಾಗಿ ಮೊದಲು ಸಾಂಬಾರು ಮಾಡ್ಕೊಂಬಿಡೋಣ ಅಂಥೇಳಿ ಸಾಂಬಾರು ಮಾ ಸಾಂಬಾರು ಮಾಡೋಕಂಥೇಳಿ ಬೇಳೆ ಮತ್ತು ನವಿಲುಕೋಸು ಸ್ವಲ್ಪ ಮೆಂತ್ಯ ಸೊಪ್ಪು ಎಲ್ಲ ಇತ್ತು, ಅದನ್ನೆಲ್ಲ ಹಾಕಿ ನಮ್ಮ ಕಡೆ ಹಿಂಗೆ ನಾವು ಸಾಂಬಾರು ಮಾಡ್ಕೊಳೋದು. ಹಾಗಾಗಿ ಗಟ್ಟಿ ಸಾಂಬಾರು ಇಷ್ಟ ಆಗಲ್ಲ, ಒಂದು ಲೆವೆಲ್ಲಿಗೆ ಒಂದಿಷ್ಟು ಇದ್ದರೆ ಸಾಕು ಅಂಥೇಳಿ ಸಾಂಬಾರು ಮಾಡಿಕೊಂಡೆ. ಅದಾದಮೇಲೆ ಇಡ್ಲಿಗೆ ಇಟ್ಟರಾಯ್ತು ಅಂಥೇಳಿ ಫಸ್ಟ್ ಸಾಂಬಾರು ವಿಶಿಲು ಅದೆಲ್ಲ ಆಗ್ಬಿಟ್ರೆ ಆಮೇಲೆ ಇಡ್ಲಿಗೆ ಇಟ್ಕೊಂಡ್ರಾಯ್ತು ನಿಧಾನಕ್ಕೆ ಅಂಥೇಳಿ ಫಸ್ಟ್ ಸಾಂಬಾರೆಲ್ಲ ಮಾಡ್ಕೊಂಡು ಆಮೇಲೆ ಒಂದು ಒಂದು ರೌಂಡ್ ಇಡ್ಲಿಗೆ ಇಟ್ಟೆ ನೋಡಿರಿ. ಇಡ್ಲಿಗೆ ಚಟ್ನಿನೂ ಮಾಮೂಲಿ ನಾನು ನಿಮ್ಮ ಜೊತೆಗೇನು ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ, ಯಾವಾಗಲೂ ಮಾಡೋ ಥರನ ಮಾಡ್ತೀನಿ. ಬಟ್ ಏನಾತಂದ್ರೆ ಒಂದು ಸ್ವಲ್ಪ ಶೇಂಗಾ ಹೊತ್ಬಿಟ್ಟು ನಾವು ಶೇಂಗಾ ಹಾಕ್ತೇನಲ್ಲ ಚಟ್ನಿಗೆ, ಹಾಗಾಗಿ ಒಂದು ಸ್ವಲ್ಪ ಕಪ್ಪಾಗೈತಷ್ಟೆ. ಆಮೇಲೆ ಇಡ್ಲಿ ಚಟ್ನಿ ಬೆಳಗ್ಗೆ ತಿಂಡಿ ತಿಂಡಿ ಅಂತೂ ಒಂದು ರೌಂಡ್ ಬೆಳಗ್ಗೆಗೆ ಫಸ್ಟ್ ತಿಂಡಿ ಬಿದ್ದುಬಿಟ್ರೆ ಆಮೇಲೆ ಆರಾಮ್ ಅಂತ ಅನಿಸ್ತೈತೆ ನೋಡಿರಿ. ಹಾಗಾಗಿ ತಿಂಡಿಗೆಲ್ಲ ಫಸ್ಟ್ ಇಡ್ಲಿ ರೆಡಿ ಮಾಡ್ಕೊಂಡು ಇಡ್ಲಿ ತಿಂದೆ. ಮಧ್ಯಾಹ್ನಕ್ಕೆ ಏನಾಯ್ತು, ಚಟ್ನಿ ಯಾಕೋ ತಿನ್ನೋಕೆ ಇಷ್ಟ ಆಗಲಿಲ್ಲ ಅನ್ನೋ ಕಾರಣಕ್ಕೆ ಏನು ಮಾಡಿದೆ, ಇಡ್ಲಿ ಉಳ್ದಿತ್ತಲ್ಲ ಅದನ್ನ ಏನು ಮಾಡ್ಕೊಂಡೆ, ಇಡ್ಲಿ ಒಗ್ಗರಣೆ ಹಾಕ್ಕೊಂಬಿಡೋಣ ಒಂದು ಸ್ವಲ್ಪ ಅಂಥೇಳಿ ಇಡ್ಲಿ ಒಗ್ಗರಣೆ ಹಾಕಕ್ಕೆ ಇಡ್ಲಿ ಒಂದು ಆರು ಏಳು ಇಡ್ಲಿ ಇತ್ತು, ಒಂದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಟೊಮ್ಯಾಟೊ ಎಲ್ಲ ಹೆಚ್ಕೊಂಡು ಸಣ್ಣಗೆ, ಅದಾದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಫಸ್ಟ್ ಅದನ್ನೊಂಚೂರು ಕೆಂಪಾಗೋ ಥರನೂ ಫ್ರೈ ಮಾಡ್ಕೊಂಡು, ನಾನು ಹಿಂದೊಂದು ಸಲ ಶೇರ್ ಮಾಡಿದ್ದೆ ಇದು ನಾನು ಇಡ್ಲಿ ಒಗ್ಗರಣೆ ಹಾಕ್ಯಣದು. ಬಟ್ ಈಗ ಒಂದು ಸಲ ತೋರಿಸ್ತೀನಿ, ಈಗ ಹೊಸಬ್ರಿಗೆ ಮತ್ತೆ ಗೊತ್ತಾಗಂಗಿಲ್ಲಲ್ಲ, ಹಾಗಾಗಿ ಎಲ್ಲರೂ ಮಾಡ್ಕೊತಾರೆ, ಬಟ್ ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳಿ ಅಷ್ಟೆ. ಒಂದೆರಡು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವು, ಆಮೇಲೆ ಇವೆಲ್ಲ ಕಡಲೆಬೇಳೆ ಸ್ವಲ್ಪ ಉದ್ದಿನಬೇಳೆ ಕೆಂಪು ಹತ್ತಿದ್ರೂ ನಂಗೆ ರುಚಿ ಅಂತ ಅನಿಸ್ತೈತಿ. ಹಾಗಾಗಿ ಫಸ್ಟ್ ಕೆಂಪು ಹತ್ತಂಗೆ ಅವನ್ನ ಹುರ್ಕೊಂಡು ಅದಾದಮೇಲೆ ಕರಿಬೇವು ಬೆಳ್ಳುಳ್ಳಿ ಹಾಕ್ಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ. ಹಿಂಗಂತರೂ ಹಾಕಿ ಎಲ್ಲರೂ ಹಾಕಿ ಹಾಕ್ತೀರಿ, ಅದೇ ಥರ ನಾನು ಕೂಡ ಹಿಂಗೆ ಹಾಕ್ತೀನಿ. ಹಿಂಗೆಲ್ಲ ಹಾಕಿ ಆದಮೇಲೆ ಟೊಮ್ಯಾಟೊನು ಸ್ವಲ್ಪ ಸಣ್ಣಗೇ ಹೆಚ್ಕೊಂಡಿರ್ತೇನೆ, ಸ್ವಲ್ಪ ಹುಳಿ ಹುಳಿ ಥರ ಅನಿಸ್ಲಿ ಅಂತ. ಈರುಳ್ಳಿ ಗಿರುಳ್ಳಿ ಏನು ಹಾಕಂಗಿಲ್ಲ, ಜಸ್ಟ್ ಟೊಮೆಟೊ, ಬೆಳ್ಳುಳ್ಳಿ, ಕರಿಬೇವು ಅಷ್ಟು ಹಾಕಿ ಅದು ಚಂದಕ್ಕೆ ಪೂರ್ತಿ ಟೊಮೆಟೊ ಎಲ್ಲ ಮ್ಯಾಶ್ ಆಗೋ ಥರ ಪೂರ್ತಿ ಬೇಯ್ಬೇಕು. ಬೇಯ್ಕೊಂಡ್ರೆ ಅದು ರುಚಿ ಅಂತ ಅನ್ನಿಸ್ತತಿ. ಹಾಗಾಗಿ ಪೂರ್ತಿ ಚೆನ್ನಾಗಿ ಬೇಯಲಿ ಅಂಥೇಳಿ ಬೆಂದಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಖಾರದ ಪುಡಿ ಒಂದು ಸ್ವಲ್ಪ ಏನು ಮಾಡ್ತೀನಿ, ಇದು ಇದು ಮ್ಯಾಗಿ ಮಸಾಲ ಹಾಕಿದ್ರೆ ಈ ಡ್ರೈ ಇರೋದಕ್ಕೆ ಡ್ರೈ ಥರ ಏನೇನು ಇರ್ತೈತೆ ಅದಕ್ಕೆ ಹಾಕಿದ್ರೆ ರುಚಿ ಒಂಥರ ಘಮ ಚಲೋ ಕೊಡ್ತೈತಿ, ಬಾಯಾಗ ಫ್ಲೇವರ್ ಚಲೋ ಇರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಮ್ಯಾಗಿ ಮಸಾಲ ಯೂಸ್ ಮಾಡ್ತೀನಿ ನಾನು ಈ ಥರ ಯಾವ್ದಾರ ಡ್ರೈ ಥರ ಇದ್ದುದಕ್ಕೆ ಮಾತ್ರ.
ಸ್ವಲ್ಪ ಮ್ಯಾಗಿ ಮಸಾಲನೂ ಹಾಕಿ ಅದನ್ನೊಂಚೂರು ಚೆನ್ನಾಗಿ ಬಾಡಿಸ್ಕೊಂಡು ಅದಾದಮೇಲೆ ಖಾರ ಪುಡಿ ಅರ್ಶಿನ ಪುಡಿ ಸ್ವಲ್ಪ ಮೊದಲೇ ಇಡ್ಲಿಗೆ ಹಾಕಿದ್ದೆ. ಆಮೇಲೇನು ಕೂಡ ಇನ್ನೊಂದು ಸ್ವಲ್ಪ ಅದಕ್ಕೂ ಹಾಕಿ ಪೂರ್ತಿ ಕಲಿಸ್ಬಿಟ್ರೆ ಇಡ್ಲಿ ಒಗ್ಗರಣೆ ರೆಡಿ ಆಕತ್ತೆ ನೋಡಿರಿ. ಏನು ಸಾಂಬಾರು ಚಟ್ನಿ ಇಲ್ಲಪ್ಪ ಅಂತ ಹೇಳಿದ್ರೆ ಇಷ್ಟ ಹಾಕ್ಕೊಂಡು ಜೊತೆಗೆ ಒಂಚೂರು ಮೊಸರು ಇದ್ಬಿಟ್ರೆ ತಿಂದ್ಬಿಟ್ರೆ ಮುಗಿದ್ಬಿಡ್ತತಿ.
ಹಾಂ, ಈಗ ಏನಪ್ಪ ಅಂದರೆ ಈವ್ನಿಂಗಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮುಖ ಇಕ ತೊಳ್ಕೊಂಡು ದೀಪ ಎಲ್ಲ ಹಚ್ಚಿದೆ. ಇನ್ನೇನು ಟೀ ಟೈಮು. ಸೊ ರಾಜುನು ಬರೋ ಟೈಮ್ ಆಯ್ತಲ್ಲ. ನನಗೂ ಯಾಕೋ ಹೊಟ್ಟೆ ಹಶ್ವಾದಂಗೆ ಆಗಿತ್ತು. ಬರೋ ಮಧ್ಯಾಹ್ನ ಒಂದು ಸ್ವಲ್ಪ ಅನ್ನ ಮಜ್ಜಿಗೆ ಅಷ್ಟೇ ಊಟ ಮಾಡಿದ್ದೆ. ಹಾಗಾಗಿ ಕ್ಯಾಬೇಜ್ ಐತಿ. ಸೊ ಹಂಗಾಗಿ ಈ ಕ್ಯಾಬೇಜಿಂದ ಬಜ್ಜಿ ಮಾಡೋಣ ಅಂಥೇಳಿ ಅನ್ಕೊಳಕತ್ತೀನಿ. ಒಂಥರ ಗೋಬಿ ಥರ ಹೊಟ್ಟೆ ಒಂದು ಹಶ್ವಾಗಿರೋದಕ್ಕೆ ಅದಕ್ಕೆ ಒಂದು ಸ್ವಲ್ಪ ಟೀ ಜೊತೆಗೆ ಒಂದೆರಡು ತಿಂದ್ರಾತ ಅಂತ ಹೇಳಿ ಮಾಡೋಣ ಅಂಥೇಳಿ ಮಾಡಾಕಂತೀನಿ. ಸೊ ಬರ್ರಿ, ಹ್ಯಾಂಗೆ ಮಾಡ್ತೀನಿ ಏನು ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ಕ್ಯಾಬೇಜ್ ಅಂತೂ ಹೆಚ್ಕೊಂಡೆ. ಈ ಕ್ಯಾಬೇಜ್ ಅಂತ ಹೇಳಿದ್ರೆ ಭಯಂಕರ ಎಣ್ಣೆ ಹೊಡೆದ್ಬಿಟ್ಟಿರ್ತಾರೆ ಇದಕ್ಕೆ. ಹಾಗಾಗಿ ಏನು ಮಾಡ್ತೀನಿ, ನಾ ಹೆಂಗೆ ಯಾವುದಕ್ಕೆ ಯೂಸ್ ಮಾಡಿದ್ರೂ ಬಿಸಿನೀರೊಳಗೆ ಕುದಿ ಕುದ್ದು ಕುದಿಯೋ ಬಿಸಿನೀರೊಳಗೆ ಹಾಕಿ ತೆಗೆದು ಬಿಡ್ತೇನೆ ರೀ. ಹೂಕೋಸಾಗಲಿ ಇದಾಗಲಿ ಪಲ್ಯನ ಮಾಡಲಿ ಬಜ್ಜಿನ ಮಾಡಲಿ ಏನೇ ಮಾಡಿದ್ರು ಕುದಿಯೋ ನೀರಿಗೆ ಹಾಕಿ ತೆಗೆದು ಬಿಡ್ತೇನೆ. ಈಗ ಅದು ಕುದಿಯೋ ನೀರಿಗೆ ಹಾಕ್ತೇನೆ ತಡ್ರಿ. ನೋಡಿರಿ, ಕ್ಯಾಬೇಜ್ನೊಳಗೆ ಬಿಸಿ ಬಿಸಿ ನೀರನ್ನೇ ಹಾಕಿ ತೆಗೆದೆ. ಜೊತೆಗೆ ಏನು ಮಾಡ್ತೀನಿ, ಸ್ವಲ್ಪ ಕ್ಯಾಬೇಜ್ ಸ್ವಲ್ಪ ಐತಲ್ಲ, ಹಾಗಾಗಿ ಒಂದು ಈರುಳ್ಳಿನ ಮಿಕ್ಸ್ ಮಾಡ್ತೀನಿ. ಈರುಳ್ಳಿ ಅಂತೂ ಹಾಕೇನಿ ಈಗ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಹಸೆ ಕಡ್ಲಿ ಬೇಳೆ ಹಿಟ್ಟು, ಅಂದರೆ ಬಜ್ಜಿ ಬೋಂಡ ಮಾಡೋ ಹಿಟ್ಟು, ನಮ್ಮ ಕಡೆ ಎಲ್ಲ ಹಸೆ ಕಡ್ಲಿ ಬೇಳೆ ಹಿಟ್ಟು ಅಂತ ಹೇಳ್ತೇವೆ ನಾವು. ಹಾಗಾಗಿ ಕಡ್ಲಿಬೇಳೆ ಹಿಟ್ಟು ಅಂತ ಹೇಳ್ತಾರಲ್ಲ, ಹಾಗಾಗಿ ಅದನ್ನೊಂದು ಎರಡು ಸ್ಪೂನ್. ಆಮೇಲೆ ಒಂದೆರಡು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಯಂತಾನೆ ನೋಡ್ರಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅನ್ನೋದಕ್ಕೆ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು. ಆಮೇಲೆ ಏನು ಮಾಡ್ತೀನಿ, ಕಾರ್ನ್ಫ್ಲವರ್ ಸ್ವಲ್ಪ ಕಾರ್ನ್ಫ್ಲವರ್ ಸ್ವಲ್ಪ ಹಾಕ್ತೀನಿ, ಚೆನ್ನಾಗಿ ಬರ್ತವೆ ಒಂಥರ ಬಾಯಾಗ ಕುರುಮ್ ಕುರುಮ್ ಅನ್ನೋ ಥರ. ಹಾಗಾಗಿ ಅದನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ ನೋಡ್ರಿ, ಚೆನ್ನಾಗಿ ಬರ್ತೈತೆ ಒಂಥರ ರೋಸ್ಟಾಗಿ. ಹಾಗಾಗಿ ಅದನ್ನೊಂದು ಎರಡು ಸ್ಪೂನಷ್ಟು ಆ್ಯಡ್ ಮಾಡೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಖಾರ ಪುಡಿ ಹಾಕ್ಯನಕತ್ತಾನ ನೋಡ್ರಿ. ಒಂದು ಸ್ವಲ್ಪ ಖಾರಕ್ಕಿರಲಿ, ಚಲೋ ಮಾಡಿ ಮಸ್ತ್ ಖಾರ ಅಂತ ಬರಲಿ ಅಂಥೇಳಿ ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಹಾಕ್ಯಬೋದು, ಇಲ್ಲ ಖಾರ ಪುಡಿ ಬೇಕಂದ್ರೆ ಖಾರ ಪುಡಿನೂ ಹಾಕ್ಯಬೋದು. ಜೊತೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಒಂದು ಸ್ವಲ್ಪ ಹಾಕ್ಯಂಡು ನೋಡ್ರಿ, ಆಮೇಲೆ ಮತ್ತೆ ರುಚಿಗೆ ಬೇಕಾ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಯಬೋದು. ಸೊ ಇದಕ್ಕೆ ಈಗ ಏನು ಮಾಡ್ತೇನೆ ನಾನು, ಕಲಿಸ್ತೀನಿ. ಜೊತೆಗೆ ಅಜ್ವಾನು, ಈ ಅಜ್ವಾನ್ ಹಾಕೋದ್ರಿಂದ ಗ್ಯಾಸ್ ಆಗಲ್ಲ, ಡೈಜೆಷನ್ಗೂ ಚಲೋ ಅಂತ ಹೇಳಿ ಸ್ವಲ್ಪ ಅಜ್ವಾನ್.
ಸೊ ಈಗ ಚಲೋ ಮಾಡಿ ಕಲ್ಸ್ಕೊಂಬಿಟ್ರೆ ಸ್ವಲ್ಪ ನೀರು ಹಾಕಿ ಆಮೇಲೆ ಒಂದು ಸ್ವಲ್ಪ ಗೊತ್ತಿರ್ತೈತೆ ಎಲ್ಲರಿಗೂ, ಬಟ್ ನಾ ಹೆಂಗೆ ಮಾಡ್ತೀನಿ ಏನಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತಾನ ಅಷ್ಟ. ಜಾಸ್ತಿ ಹಿಟ್ಟು ಬೇಕು ಅಂತ ಹೇಳಿದ್ರೆ ಜಾಸ್ತಿ ಹಿಟ್ಟು ಹಾಕ್ಯನದು, ಇಲ್ಲ ಸ್ವಲ್ಪ ಇವು ಎಲ್ಲವೂ ಏನು ಕ್ಯಾಬೇಜು ಈರುಳ್ಳಿ ಸ್ವಲ್ಪ ಬಾಯಿ ಒಳಗೆ ಅವ ಅಂತ ಅನಿಸ್ಲಿ ಅಂದ್ರೆ ಹಿಟ್ಟು ಸ್ವಲ್ಪ ಕಡಿಮೆ ಹಾಕ್ಯಾಬೇಕು. ಬಟ್ ಇದಕ್ಕೆ ಇನ್ನೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ಹಿಟ್ಟು ಹಾಕ್ಯಂಡ್ರೆ ಚಲೋ ಅಂತ ಅನಿಸ್ತೈತೆ ರೀ. ಹಾಗಾಗಿ ಇನ್ನೊಂದು ಸ್ವಲ್ಪನ ಇದಕ್ಕೆ ಹಿಟ್ಟು ಹಾಕ್ಯಂತೇನೆ ನೋಡ್ರಿ. ಈಗ ಇನ್ನೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ಉಪ್ಪು ಹಾಕಿ ಅದನ್ನು ಹಿಟ್ಟು ಹಾಕ್ಯಂಡನಿ, ಒಂದು ಸ್ವಲ್ಪ ನೀರು ಹಾಕ್ಯಂಡು ಕಲ್ಸ್ಕೊಂತಾನೆ. ಅದು ಆ್ಯಕ್ಚುಲಿ ನೀರು ಐತಿ, ಬಟ್ ಒಣ ಒಣ ಅಂತ ಅನಿಸ್ಬಾರ್ದು ಅನ್ನೋದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ಕಲಸೀನಿ. ಮಸ್ತ್ ರುಚಿ ಇರ್ತೈತಿ ಒಂಥರ ಕ್ಯಾಬೇಜಿಂದ ಬೋಂಡಾ, ಗೋಬಿ ಮಂಚೂರಿ ಎಲ್ಲ ನಮ್ಮ ಊರ ಕಡೆ ಎಲ್ಲ ಆಲ್ಮೋಸ್ಟ್ ಆಲ್ ಕ್ಯಾಬೇಜಿಂದ ಗೋಬಿ ಮಂಚೂರಿ ಮಾಡ್ತಾರೆ. ಹೂಕೋಸು ಮಾಡೋದು ಭಾಳ ಕಡಿಮೆ. ನನಗೂ ಗೋಬಿ ಮಂಚೂರಿನ ತಿನ್ಬೇಕಂದ್ರೆ ಎಲಿಕೋಸಿಂದಾನ ಇಷ್ಟ ಆಕತಿ, ಕ್ಯಾಬೇಜಿಂದಾನ. ಹೂಕೋಸು ನನಗೆ ಇಷ್ಟ ಆಗಲ್ಲ, ಅದ್ರ ಹುಳ ಭಾಳ ಇರ್ತೈತಿ ಅಂತ ನಾ ಮಾಡಾಕನ ಇಷ್ಟಪಡಂಗಿಲ್ಲ. ರಾಜುಗೆ ಭಾಳ ಇಷ್ಟ, ಹಂಗಾಗಿ ಅವ್ರಿಗೋಸ್ಕರ ಯಾವಾಗಾರ ತಂದಿರ್ತೇನೆ ಅಷ್ಟೆ. ಈಗ ನೋಡ್ರಿ ಇದನ್ನ ಕಲಸಿಟ್ಟನಿ. ಇದನ್ನೊಂದು ಐದು ನಿಮಿಷ ಒಂದು ಸ್ವಲ್ಪ ನೀರು ಬಿಟ್ಕೊಂಡಂಗಾಗಲಿ ಒಂದು ಐದು ನಿಮಿಷ ಬಿಟ್ಟು ಎಣ್ಣೆ ಒಳಗೆ ಹಾಕಿದ್ರೆ ಮಸ್ತ್ ಚೆನ್ನಾಗಿರ್ತೈತಿ. ಹಾಗಾಗಿ ನೋಡ್ರಿ ಹಿಟ್ಟು ಹಿಂಗಾಗೈತಿ. ನಾನು ಈರುಳ್ಳಿ ಹಾಕ್ತಿರ್ಲಿಲ್ಲ ಆ್ಯಕ್ಚುಲಿ, ಕ್ಯಾಬೇಜು ಸ್ವಲ್ಪ ಐತಿ ಅಂತ ಹಾಕ್ಯಂಡೆ. ಮತ್ತು ನನ್ನ ಫ್ರೆಂಡ್ ಒಬ್ಬಾಕಿ ಕ್ಯಾಬೇಜಿಂದ ಏನು ಬೋಂಡಾ ಮಾಡಿದ್ಲು ಆಕಿ, ಅದ್ರ ಜೊತೆ ಈರುಳ್ಳಿನ ಹಾಕಿದ್ಲು. ಸೊ ನೋಡೋಣ ನಮ್ಮದು ಒಂದ್ಸಲ ಈ ಸಲ ಡಿಫ್ರೆಂಟಾಗಿ ಟೇಸ್ಟ್ ಅಂತ ಹೇಳಿ ಈ ಸಲ ಮಾಡೇನಿ. ಈಗ ಎಣ್ಣೆ ಇಟ್ಟನ್ ನೋಡ್ರಿ ಒಲೆ ಮೇಲೆ, ಈಗ ಏನು ಬಿಡೋದಷ್ಟೇ ಐತಿ ಬೋಂಡಾ. ಈಗ ನೋಡ್ರಿ ಎಣ್ಣೆ ಕಾದತಿ. ಈಗ ಒಂದು ಒಂದು ಸ್ವಲ್ಪ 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 ಬಿಡ್ತೇನೆ. ಅಂದ್ರೆ ಬಾಣ್ಲಿ ಬಾಣ್ಲಿ ಒಂದು ಚೇಂಜ್ ಮಾಡ್ಬೇಕಾಗೈತಿ. ಈ ಥರ ಕರ್ದಾಗ ಎಣ್ಣೆ ವೇಸ್ಟ್ ಆಗತ್ತಲ್ರಿ ದೊಡ್ಡ ಬಾಣ್ಲಿಗೆ ಹಾಕಿದ್ರೆ. ಹಾಗಾಗಿ ನಾನು ಈ ಬಾಣ್ಲಿ ಇಟ್ಕೊಂಡನಿ, ಬಟ್ ಇಷ್ಟ್ರಾಗಣ ಈ ಬಾಣ್ಲಿನ ಚೇಂಜ್ ಮಾಡ್ತೀನಿ. ಈ ಬಾಣ್ಲಿ ಹಾಕಿ ಬೇರೆ ಬಾಣ್ಲಿ ತಗೊಂಬರ್ತಾನೆ. ಇಟ ಚಿಕ್ಕದು ಒಂದು ಬಾಣ್ಲಿನ ಅಲ್ಲಿ ಮಟನ್ ಇದ್ರಾಗ ಮಾಡ್ಬೇಕು, ಮತ್ತೇನು ಮಾಡೋಕ್ಕಾಗಲ್ಲ. ಪಕ್ಕಕ್ಕೆ ಹಾಲು ಇಟ್ಟನಿ, ಹಾಲು ಕಾಯಕ್ಕೆ ಕುಂತತಿ. ಜೊತೆಗೆ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಒಂದಿಷ್ಟು ಏನ ಈ ಬೋಂಡ ಒಂದು ಸ್ವಲ್ಪ ಜೊತೆಗೆ ತಿಂದ್ಬಿಟ್ರೆ ಮಸ್ತ್ ಅಂತ ಅನಿಸ್ತತಿ ಸಾಯಂಕಾಲ ಟೈಮ್ನಾಗ. ರಾಜುನು ಬರೋ ಟೈಮ್ ಆತೀಗ.
ಇದು ರೆಡಿ ರೆಡಿ ಮಾಡಿ ಇಡೋದಕ್ಕೂ ರಾಜುನು ಬಂದರು. ಆಮೇಲೆ ಒಂದು ಕಪ್ ಟೀನು ಮಾಡಿಕೊಟ್ಟೆ ಅವ್ರಿಗೆ. ಅವ್ರು ಬ್ಲ್ಯಾಕ್ ಚಹಾ ಕುಡಿತಾರಲ್ಲ, ಹಾಗಾಗಿ ಅವ್ರಿಗೆ ಬ್ಲ್ಯಾಕ್ ಚಹಾ ಮಾಡಿಕೊಟ್ಟು ಒಂದಿಷ್ಟು ಬಜ್ಜಿ ಇಟ್ಟು ಸ್ವಲ್ಪ ಸಾಸನ್ನು ಕೊಟ್ಟೆ.
ಆಮೇಲೆ ನಾ ಚಾ ಮಾಡ್ಕೊಂಬಂದು ನಾ ತಿನ್ನಕ್ಕೆ ನೋಡಿರಿ, ಮಸ್ತಾಗಿತ್ತು. ಅದಾದಮೇಲೆ ಮ ಹೀರಿಕಾಯಿ ಎಣ್ಗಾಯಿ ಮಾಡಿದೆ ನೈಟಿಗೆ. ನಮ್ಮ ಅಣ್ಣನ ಮಗಳು ಒಬ್ಬಾಕಿ ಬಂದಿದ್ಲು ಅಂತ ಹೇಳಿದ್ನಲ್ಲ, ಆಕಿದು ಕಾಲೇಜು ಸೆಮಿನಾರು ಏನೇನು ಏನೇನು ಇರ್ತೈತಿ ಅಸೈನ್ಮೆಂಟ್, ಹಾಗಾಗಿ ಬರ್ತಿರ್ತಾಳೆ ಹೋಗ್ತಿರ್ತಾಳೆ. ಹಾಗಾಗಿ ಅಕ್ಕಿ ಮತ್ತು ಇವತ್ತು ಊರಿಗೆ ಹೊಂಟಿದ್ಲು, ಅದಕ್ಕೆ ಮತ್ತು ಅರ್ಜೆಂಟಿಗೆ ಮುಳ್ಗಾಯಿ ಎಣ್ಗಾಯಿ ಮಾಡಿ ರೊಟ್ಟಿ ಮಾಡಿದೆ. ಸೊ ಊಟ ಗೀಟ ಮಾಡ್ಕೊಂಡು ಆಕಿನೂ ಇನ್ನು ಊರಿಗೆ ಹೋಗ್ಬೇಕಾಗಿತ್ತು ನೋಡ್ರಿ. ಈಗ ಹಿಂದಿನ ಬ್ಲಾಗ್ನಾಗ ಹೇಳಿದ್ದೆ ಅವಳು ಊರಿಂದ ಬಂದಿದ್ದಾಳೆ ಅಂಥೇಳಿ. ಹಾಗಾಗಿ ಅವಳು ಕೂಡ ಬಂದಿದ್ಲಲ್ಲ, ಮತ್ತು ಇನ್ನು ಹೊರಡ್ಬೇಕಂಥೇಳಿ ಆಕಿನ ಹೊಂಟ ಸಂಜೆಗೆ ಹೋಗಿ ನೈಟ್ ಹೋಗ್ತೇನೆ ಅಂತಂದು ಅಂದ್ಲು. ಸೊ ಅವಳು ಊಟ ಗೀಟ ಮಾಡ್ಕೊಂಡು ಹೊಂಟ್ಲು ನೋಡ್ರಿ. ಇವ್ರು ಹೋಗಿ ರಾಜು ಒಂಚೂರು ಬಸ್ ಸ್ಟಾಪ್ ಮಟ್ಟ ಬಿಟ್ಟು ಬರ್ತೀನಿ ಅಂಥೇಳಿ ಹೊಂಟಿದ್ರು ನೋಡ್ರಿ. ಸೊ ಇಲ್ಲಿಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸೊಬ್ಬರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.